ಅವ್ರದ್ದು ಒಂದು ಮುನ್ನೂರು ಕಿಲೋಮೀಟರ್ ಸ್ಪೀಡ್ ಹೋಗ್ಬೋದು ಸರ್. ಬಹಳ ಅತಿ ವೇಗ ತಿಥಿ ಬೇಗ ಅಂತಾರಲ್ಲ ಹಂಗೆ.
ತೋಳ ಹಳ್ಳಕ್ಕೆ ಬಿದ್ರೆ ಆಳಿಗೊಂದು ಕಲ್ಲು.
ಯಾ ಅದೇನೋ ಹೇಳ್ತಾರಲ್ಲ, ಹೆಚ್ಚಿದ ಮನುಷ್ಯ ಕೊಬ್ಬಿದ ಓರಿ ತುಂಬಾ ದಿವಸ ಉಳಿಯಲ್ಲ ಅಂತ ಹಂಗೆ.
ಜೊತೆಗಿದ್ದಾಗ ಒಳ್ಳೆತನ, ಈಗ ನಡೆದಿದೆ ಸಮಯ ಸಾಧಕತನ. ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ದುರಹಂಕಾರ ಮಿತಿ ಮೀರಿದ ಪರಿಣಾಮ ಇವತ್ತು ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಮಿಸುಕಾಡೋದಕ್ಕೂ ಕಷ್ಟ ಆಗುವಂತಹ ಪರಿಸ್ಥಿತಿಲಿ ಸಿಕ್ಕಿಬಿದ್ದಿದ್ದಾರೆ. ಅಹಂಕಾರದ ಅಮಲು ತಲೆಗೇರಿದ ಪರಿಣಾಮ, ಬುದ್ಧಿ ಭ್ರಷ್ಟವಾದ ಕಾರಣ ನಡೆದಂತಹ ಅನಗತ್ಯ ಅನಾಹುತವೇ ಈ ಕೊಲೆ ಪ್ರಕರಣ. ಏನೇ ಪ್ರಭಾವ ಬೀರಿದ್ರೂ ಸದ್ಯ ದರ್ಶನ್ ಇದರಿಂದ ಹೊರಗೆ ಬರೋದಂತೂ ಅಸಾಧ್ಯ. ಆದ್ರೆ ವಿಚಿತ್ರ ನೋಡಿ, ದರ್ಶನ್ ಒಳಗ್ ಹೋಗಿ ಸದ್ಯಕ್ಕೆ ಹೊರಗೆ ಬರೋದಿಲ್ಲ ಅಂತ ಖಾತ್ರಿಯಾಗಿದ್ದೇ ತಡ, ಮೊದಲ ಮಳೆಗೆ ದಿಢೀರಂತ ತಲೆ ಎತ್ತಿದ ಅಣಬೆಗಳ ಹಾಗೆ ಕೆಲವು ಸಮಯ ಸಾಧಕರು ಹುಟ್ಕೊಂಡಿದ್ದಾರೆ. ದರ್ಶನ್ ಹೊರಗಿದ್ದಾಗ ಮಾತಾಡೋದಕ್ಕೂ ಧೈರ್ಯ ಇಲ್ದೋರು ಈಗ ಪುಂಖಾನುಪುಂಖವಾಗಿ ದರ್ಶನ್ ಮೇಲೆ ಆರೋಪ ಮಾಡ್ತಿದ್ದಾರೆ. ದರ್ಶನ್ ಮಾಡಿದ ತಪ್ಪಿಗೆ ಕಾನೂನು ಶಿಕ್ಷೆ ಕೊಡುತ್ತೆ, ಆದ್ರೆ ಇದೇ ಅವಕಾಶ ಅಂದ್ಕೊಂಡು ಆಳಿಗೊಂದು ಕಲ್ಲು ಹಾಕೋ ಒಂದು ಪೀಳಿಗೆ ಹುಟ್ಕೊಂಡಿರೋದು ವಿಚಿತ್ರ. ಈ ಸಂಖ್ಯೆ ಇನ್ನೂ ಜಾಸ್ತಿಯಾದ್ರೂ ಆಗಬಹುದು. ಅದರಲ್ಲೂ ನಿರ್ಮಾಪಕ ಉಮಾಪತಿಯಂತೂ ಮೇಲ್ಬಿದ್ದು ಮೇಲ್ಬಿದ್ದು ಎಲ್ಲಾ ಚಾನೆಲ್ಗಳಿಗೆ ಸಂದರ್ಶನ ಕೊಡ್ತಿದ್ದಾರೆ. ಬಹುಶಃ ಅವರ ನಿರ್ಮಾಣದ ಸಿನಿಮಾಗಳ ಪ್ರಚಾರಕ್ಕೂ ಉಮಾಪತಿ ಇಷ್ಟು ಆಸಕ್ತಿ ತಗೊಂಡಿಲ್ಲ ಅನ್ಸುತ್ತೆ. ರಾಬರ್ಟ್ ಸಿನಿಮಾ ಸಮಯದಲ್ಲಿ ಇಬ್ರು ಅಣ್ಣ ತಮ್ಮಂದಿರ ಹಾಗೆ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆಗ ಒಬ್ರನ್ನೊಬ್ರು ಹಾಡಿ ಹೊಗಳ್ಕೊಂಡಿದ್ದೋರು ಕೊನೆಗೆ ಒಂದು ವ್ಯವಹಾರದಲ್ಲಿ ದೂರ ಆಗಿದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ.
ಉಮಾಪತಿಂದನೇ ಡೈವರ್ಷನ್ ಆಗ್ತಾರೆ ಈಗ. ಈಗ ಇಷ್ಟು ದಿನ ಇರ್ಲಿಲ್ಲ, ಈಗ ಪ್ರಾಪರ್ಟಿ ವಿಷಯ ಬಂದ್ಬಿಡ್ತು. ಏನಕ್ಕೆ ಬರುತ್ತೆ ಪ್ರಾಪರ್ಟಿ? ನಂದು ಅವ್ರದ್ದು, ಅವರೇ ಬಂದು ನನ್ನ ಹತ್ರ ಹೇಳಿರೋದು. ನಾನು ಅಡ್ವಾನ್ಸ್ ಕೊಟ್ಟಿದ್ದೆ ಸರ್, ಅವ್ರು ಕೊಡ್ತಲ್ಲ, ನಾನು ಆಕ್ಚುಲಿ ದರ್ಶನ್ ಅವ್ರ ಡೇಟ್ ಇದೆ, ನಾನು ಮಾಡಲ್ಲ ಅಂತಂದ್ರು. ಹಾಗೆ ನಮ್ಮ ಹತ್ರ ಇದಿಲ್ಲ, ಇದನ್ನ ತಗೊಂಡೋಗಿ ಅಂತ. ರಾಘಣ್ಣನು ಆಕ್ಚುಲಿ ಪುನೀತ್ ರಾಜ್ಕುಮಾರ್ ಇಬ್ರು ರಿಜಿಸ್ಟರ್ ಮಾಡ್ಕೊಟ್ಟಿರೋದು. ಅದು ನಮ್ಗೆ ಅದು ಗೊತ್ತಿಲ್ಲ. ರಿಜಿಸ್ಟರ್ ಮಾಡ್ಕೊಂಡ್ ಬಂದಿದ್ದ ದಿನ ಬಂದ್ರು ಮನೆಯವರು.
ಸರಿ, ಉಮಾಪತಿನ ಕಳಿಸ್ಕೊಡ್ತೀನಿ, ಅದೇನಿದೆ ಇದು ಮಾಡಿಸಿ ಉಮಾಪತಿ ಅದು ಹೋಗ್ಬಿಟ್ಟು ನೀವು ಮುಗಿಸ್ಕೊಂಡು ನನ್ನ ಹತ್ರ ಬನ್ನಿ. ನಾನು ಸರ್ ಅಷ್ಟು ಮಾಡುವಷ್ಟರಲ್ಲಿ ಹರ್ಷ ಮೆಲಂಟ ಅದು ಫೋನ್ ಬರ್ತದೆ, ಹರ್ಷ ಮೆಲಂಟ ಅದು ಫೋನ್ ಬರುತ್ತೆ ಎ ಸಿ ಪಿಗೆ, ಎಲ್ಲಿ ಸರ್ ಉಮಾಪತಿ ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದಾರೆ, ಮಂಡ್ಯ ಹತ್ರ ಅರೆಸ್ಟ್ ಮಾಡಿಸ್ಬಿಡೋಣ. ಏನ್ ನಿಮ್ಮ ಅಪ್ಪಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಮಂಡ್ಯ ಮಂಡ್ಯ ಹತ್ರ ಅರೆಸ್ಟ್ ಮಾಡಕ್ಕೆ? ಏಯ್ ನಾನೇನ್ ಸುಮ್ಮನೆ ಇಲ್ಲಮ್ಮ.
ಬಟ್ ಅವರು ಉಮಾಪತಿ ಅವರು ಫೋನ್ ಮಾಡಿರೋದು, ಅವ್ರು ಕರೆದಿರೋದು ಎಲ್ಲ ನಿಮ್ಮ ಸಾಕ್ಷಿ ಮುಂದೆ ಇಟ್ಟಿದ್ದೀನಿ ನಾನು. ಅವರಂತ ಹೇಳ್ತಾ ಇದ್ದಾರೆ, ಎರಡು ತಿಂಗಳಿಂದ ಪರಿಚಯ ನನಗೆ, ಈ ಲೋನ್ ವಿಚಾರಕ್ಕೋಸ್ಕರ ಮಾತಾಡಿದ್ದವರು ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರಿಗೆ ಮಾರ್ಚ್ ತರ್ಟಿಯಿಂದನೂ ನನಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇದೆ.
ಆನಂತರ ಸುಮ್ನಿರೋಕಾಗದೆ ಇರುವೆ ಬಿಟ್ಕೊಂಡ ಉಮಾಪತಿ ಕಾಟೇರ ಟೈಟಲ್ ನಂದು, ಕಥೆ ನಾನೇ ಮಾಡಿಸಿದ್ದು ಅಂತೆಲ್ಲ ಹೇಳ್ಕೊಂಡಿದ್ರು.
ಟೈಟ್ಲ್ ಇಟ್ಟವನು ನಾನೇ, ಆ ಕತೆ ಬರೆಸ್ತವನು ನಾನೇ.
ಇದರಿಂದ ದರ್ಶನ್ಗೂ ಕೋಪ ಬಂದು ಉಮಾಪತಿಗೆ ತಗಡು ತಾಮ್ರ ಅಂತೆಲ್ಲ ಬಹಿರಂಗವಾಗಿ ಅವಮಾನ ಮಾಡಿದ್ರು.
ಕೆಲವ್ರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ, ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು. ನೀನ್ ಮಾಡಿಸ್ತಾನೆ ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬಿಸ್ಕೋತೀಯ?
ಆಗ ದರ್ಶನ್ ವಿರುದ್ಧ ಏನೂ ಮಾತನಾಡೋದಕ್ಕೆ ಧೈರ್ಯ ಸಾಲದೆ ಸುಮ್ಮನಿದ್ದ ಉಮಾಪತಿ ಈಗ ಹೆಡೆ ಬಿಚ್ಚತೊಡಗಿದ್ದಾರೆ. ದರ್ಶನ್ ಮೇಲೆ ಆರೋಪಗಳ ಸುರಿಮಳೆಯನ್ನೇ ಸುರಿಸ್ತಿದ್ದಾರೆ.
ಯಾಕಂದ್ರೆ ಇವ್ರು ನಡ್ಕೊಳ್ತಾ ಇದ್ದಿದ್ ರೀತಿ ಮತ್ತೆ ಇವರ ಹಾರ್ಬಟ, ಇವರ ಅಬ್ರ ನೋಡ್ತಾ ಇದ್ನಲ್ಲ, ನನಗೆ ಅವಾಗ ಅನ್ಸಿತ್ತು, ಇಲ್ಲಪ್ಪ ಯಾಕೋ ಅದೇನೋ ಹೇಳ್ತಾರಲ್ಲ ದೀಪ ಜೋರಾಗಿ ಉರಿತಾ ಇದೆ ಅಂದ್ರೆ ಆರೋಗ್ಯಕ್ಕೆ ಅಂತ ಹೇಳಿ. ನಾನು ಅನ್ಕೋತಾ ಇದ್ದಿದ್ದೇನು ಅಂದ್ರೆ, ಇಷ್ಟೆಲ್ಲ ಅಪರಾಧಗಳು ಮಾಡ್ಕೊಂಡು ಹೆಂಗ್ ಅರಗಿಸ್ಕೋತಾ ಇದ್ದಾರೆ, ಹೆಂಗೆ ಕಾನೂನು ಇವ್ರನ್ನ ಬಿಡ್ತಾ ಇದೆ, ಹೆಂಗೆ ಪೊಲೀಸ್ ಇಲಾಖೆ ಸುಮ್ಮನೆ ಇದೆ. ಮೈಸೂರು ಕೇಸಲ್ಲೂ ಪೊಲೀಸ್ ಇಲಾಖೆ ಅವತ್ತು ಸಂಪೂರ್ಣವಾಗಿ ಫೇಲ್ಯೂರ್ ಆಯ್ತು ಸರ್. ಅವತ್ತಿನ ಪೊಲೀಸ್ ಇಲಾಖೆ ಮೈಸೂರು ಭಾಗದಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿ ಮಾಡಿದಿದ್ರೆ ಇವತ್ತಿನ ಎರಡು ಜೀವಕ್ಕೆ ನ್ಯಾಯ ಸಿಕ್ಕಿರೋದು ಸರ್. ಎರಡು ಜೀವ ಹೋಗ್ತಾ ಇರಲಿಲ್ಲ. ಕೈಯಲ್ಲಿ ಬರೇ ಗೌರ್ಮೆಂಟ್ ಅವರು ಲೈಸೆನ್ಸ್ ವೆಪನ್ ಬರೆ ಕೊಟ್ಟಿದ್ರು, ಎಲ್ಲ ಸಾಲದಿದ್ದಕ್ಕೆ ಎಲೆಕ್ಷನ್ ಟೈಮಲ್ಲಿ ಎಕ್ಸಾಮ್ಷನ್ ಲಿಸ್ಟಲ್ಲಿ ಬೇರೆ ಇವ್ರ ಹೆಸರಿತ್ತು. ನನಗೆ ಅದು ಆಶ್ಚರ್ಯ ಆಗಿತ್ತು. ಇವಾಗ ನಾವ್ಯಾವ್ದೋ ಚಿಕ್ಕ ಕಾರಲ್ಲೇ ಓಡಾಡ್ಬೋದು ಸರ್, ನಾವೊಂದು ಎಂಬತ್ತು ಕಿಲೋಮೀಟರ್ ಸ್ಪೀಡ್ ಹೋದ್ರು ಗಾಡಿ ಸ್ವಲ್ಪ ಅಲ್ಲಾಡ್ತದೆ, ಅವ್ರದ್ದು ಒಂದು ಮುನ್ನೂರು ಕಿಲೋಮೀಟರ್ ಸ್ಪೀಡ್ ಹೋಗ್ಬೋದು ಸರ್. ಬಹಳ ಅತಿ ವೇಗ ತಿಥಿ ಬೇಗ ಅಂತಾರಲ್ಲ ಹಂಗೆ ಸರ್.
ದರ್ಶನ್ ನನ್ಗೆ ಗನ್ ತರಿಸಿದ್ರು, ಎಣ್ಣೆ ಪಾರ್ಟಿಯಲ್ಲಿ ಎಣ್ಣೆ ಕಡಿಮೆ ಆಯ್ತು ಅಂತ ಹೊಡೆಯೋಕ್ ಬಂದಿದ್ರು, ರೌಡಿಗಳಿಗೆ ಸುಪಾರಿ ಕೊಟ್ಟಿದ್ರು ಅಂತೆಲ್ಲ ಹೇಳ್ತಿರೋ ಉಮಾಪತಿ ಇಂತಹ ಅವಕಾಶವನ್ನ ಬಳಸ್ಕೊಂಡಿದ್ದು ಮಾತ್ರ ತೀರಾ ಅಸಹ್ಯ.
ಕಂಟ್ರೋಲ್ಗೆ ಸಿಗದೇ ಇರೋಷ್ಟು ಕುಡ್ದಾಗ ಅವೆಲ್ಲ ಆಗ್ತವೆ ಸರ್. ಕುಡಿಯಕ್ಕೆ ಅಂತಾನೆ ಹುಟ್ಟಿರ್ತಾರೆ ಸರ್. ಆ ಆ ವರ್ಗಕ್ಕೆ ಇವ್ರು ಸೇರಿದವರು ಅಂತ ನಾನು ಅನ್ಕೊಳ್ಳೋದು.
ತನ್ನ ಕೆಪಾಸಿಟಿ ಬಗ್ಗೆ ಭಯಂಕರ ಬಿಲ್ಡಪ್ ಕೊಡೋ ಉಮಾಪತಿ ಇದೇ ಆರೋಪಗಳನ್ನ ದರ್ಶನ್ ಹೊರಗಿದ್ದಾಗ ಯಾಕೆ ಮಾಡಿಲ್ಲ? ಇದೇ ಅಲ್ವಾ ಸಮಯ ಸಾಧಕತನ ಅಂದ್ರೆ? ಈ ವ್ಯಕ್ತಿಯಷ್ಟೇ ಅಲ್ಲ, ಮೈಸೂರಿನ ಸೋ ಕಾಲ್ಡ್ ವಿಗ್ದಾರಿ ಪತ್ರಕರ್ತನೊಬ್ಬ ದರ್ಶನ್ಗೆ ಸಿನಿಮಾ ರಂಗದ ದಾರಿ ತೋರಿಸಿದ್ದೇ ನಾನು ಅಂತ ಈಗ ಬಿಲ್ಡಪ್ ತಗೋತಿದ್ದಾರೆ. ಜೊತೆಗೆ ದರ್ಶನ್ಗೆ ಆಕ್ಟಿಂಗ್ ಸರಿಯಾಗಿ ಮಾಡು ಅಂತ ಹೇಳಿದ್ದೂ ನಾನೇ ಅಂತ ಈ ಸಮಯದಲ್ಲಿ ಪ್ರಚಾರ ತಗೊಳ್ಳೋದು ಅದೆಂತಹ ಮನಸ್ಥಿತಿನೋ ಗೊತ್ತಿಲ್ಲ. ದರ್ಶನ್ಗೆ ಇವರೇ ಗಾಡ್ ಫಾದರ್ ಆಗಿದ್ರೆ ಇಪ್ಪತ್ತೈದು ವರ್ಷದಲ್ಲಿ ಇವ್ರು ಯಾಕೆ ಸುಮ್ಮನಿದ್ರು? ದರ್ಶನ್ ಹೊರಗಿದ್ದಾಗ ಈ ಮಾತುಗಳನ್ನ ಹೇಳೋದಕ್ಕೆ ಯಾಕೆ ಧೈರ್ಯ ಮಾಡಿಲ್ಲ ಅನ್ನೋದು ಇವರ ಮಾತಿನ ಸತ್ಯವನ್ನೇ ಅನುಮಾನಿಸೋ ಹಾಗೆ ಮಾಡದೇ ಇರೋದೇ ಇಲ್ಲ. ಇದರೊಂದಿಗೆ ಒಳ್ಳೆ ಹುಡುಗ ಅಂತ ತನಗೆ ತಾನೇ ಹೇಳ್ಕೊಳ್ಳೋ ಪ್ರಥಮ್ ಕೂಡ ಈ ಹಿಂದೆ ದರ್ಶನ್ ಅಭಿಮಾನಿಗಳಿಂದ ಆಗಿರೋ ಅವಮಾನಕ್ಕೆ ಈಗ ಸೇಡು ತೀರಿಸ್ಕೊಳ್ತಿದ್ದಾರೆ. ಒಟ್ನಲ್ಲಿ ತೋಳ ಹಳ್ಳಕ್ಕೆ ಬಿದ್ದಿದೆ ಅಂತ ಗೊತ್ತಾಗಿ ದರ್ಶನ್ ಅವರ ಮುಗಿಸೇ ಬಿಡಬೇಕು ಅಂತ ಕೆಲವರು ಈ ಅವಕಾಶವನ್ನ ಬಳಸ್ಕೊಳ್ತಾ ಇರೋದು ಅವರ ಸಣ್ಣ ಬುದ್ಧಿಯನ್ನ ತೋರಿಸುತ್ತೆ. ಇದರೊಂದಿಗೆ ದರ್ಶನ್ ಜೊತೆಗಿದ್ದ ಶ್ರೀಧರ್ ಆತ್ಮಹತ್ಯೆ, ಮ್ಯಾನೇಜರ್ ಮಲ್ಲಿಕಾರ್ಜುನ್ ನಾಪತ್ತೆ ಪ್ರಕರಣಗಳಿಗೂ ಹೊಸ ಜೀವ ಬರ್ತಿರೋದ್ರ ಹಿಂದೆ ದೊಡ್ಡ ಸಂಚು ಕೂಡ ಇದೆ. ಇದೇ ಸಮಯದಲ್ಲಿ ದರ್ಶನ್ ಮನೆ ಇರೋ ಜಾಗ ರಾಜಕಾಲುವೆಯ ಬಫರ್ ಝೋನ್ನಲ್ಲಿದೆ ಅನ್ನೋ ವಿಚಾರವು ಮತ್ತೆ ಮುಂಚೂಣಿಗೆ ಬಂದಿದೆ. ವಿಚಿತ್ರ ಅಂದ್ರೆ ಇದ್ಯಾವುದೂ ದರ್ಶನ್ ಮೇಲಿನ ಕೊಲೆ ಆರೋಪಕ್ಕೆ ಸಂಬಂಧವೇ ಇಲ್ಲ. ಆದ್ರೂ ದರ್ಶನ್ ಒಳಗಿರೋ ಈ ವೇಳೆಯಲ್ಲಿ ಬೇಳೆ ಬೇಯಿಸಿಕೊಳ್ಳುವ ಸಣ್ಣ ಜನರು ದೊಡ್ಡ ಸುದ್ದಿಯಾಗ್ತಿರೋದು ಮತ್ತೊಂದು ದುರಂತ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.